ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಎಲ್ಲ ನ್ಯಾಷನಲ್ ಸಂಘಟನೆ ಘೋಷಣೆ ಇವ್ ರೈತರು ನಾವು ತಿಳ್ಕೊಂಡಿಲ್ಲ, ನಾವು ದಡ್ಡ ಅಂತ ತಿಳ್ಕೊಂಡಾರ.
ನಾನು ಅನ್ನಪೂರ್ಣ.
ಎಲ್ಲೆಲ್ಲ ಜಾಹೀರಾತದ ಅದಕ್ಕೆ ಹೇಳಿ ಎಚ್ಚರ ಕೊಟ್ಟು ರೈತರ ಮ್ಯಾಗ ಎತ್ತಿದವಲ್ಲ ರೈತರು ನಾವು ಹತ್ತು ಹಚ್ಚಿದಾರ ರಾಜ್ಯಾದ್ಯಂತ ಎತ್ತೇವು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು.
ಸ್ವಲ್ಪ ಬೆಂಬಲ ಕೊಡ್ರಿ, ನಮಗೆ ಸಹಕಾರ ಮಾಡ್ರಿ ರೈತರಿಗೆ.
CHITTAPUR ತಾಲೂಕಿನ ಅನೇಕ ರೈತರು ತಮ್ಮ ತಮ್ಮ ಜಮೀನುಗಳಲ್ಲಿ ಬೆಳೆಗಳನ್ನು ಬಿತ್ತಿ ಫಲವತ್ತಾದ ಬೆಳೆ ಬರುವ ನಿರೀಕ್ಷೆಯಲ್ಲಿ ಇದ್ದರು.
ರೈತರೇ ಏನಾದ್ರು ಮಾಡಿದ್ರೆ ಕ್ಷಮಿಸ್ರಿ, ಅಧಿಕಾರಿಗಳು ಕ್ಷಮಿಸ್ರಿ, ರಾಜ್ಯದವರು ಕ್ಷಮಿಸ್ರಿ ಅಂತ ಕೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆದರೆ ಅಕಾಲಿಕ ಮಳೆ ಸುರಿದ ಕಾರಣ ನಮ್ಮ ತಾಲೂಕಿನ ರೈತರು ಅನೇಕ ತೊಂದರೆಯನ್ನು ಅನುಭವಿಸುವುದಲ್ಲದೆ ಬಹಳ ನಷ್ಟ ಉಂಟಾಗಿ ಕಷ್ಟದಲ್ಲಿದ್ದಾರೆ. ಮೇಲಾಗಿ ಈಗ ರೈತರು ಮಳೆಯಿಂದ ತತ್ತರಿಸಿ ಹೋಗಿರುವ ಕಾರಣ ನಮ್ಮ ತಾಲೂಕಿನ ರೈತರಿಗೆ ಕೂಡಲೇ ನಮ್ಮ ಬೇಡಿಕೆಗಳಾದ ಅತಿವೃಷ್ಟಿಯಿಂದ ಸಂಪೂರ್ಣ ಬೆಳೆ ಹಾಳಾಗಿದ್ದು, ಈಗಾಗಲೇ ಸರ್ಕಾರ ಘೋಷಿಸಿದ NDRF ಹಾಗೂ SDRF ಹಣವನ್ನು ಕೂಡಲೇ ರೈತರ ಖಾತೆಗೆ ಜಮಾ ಮಾಡಬೇಕು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ತೊಗರಿ ಖರೀದಿಗೆ ನೋಂದಣಿ ಪ್ರಾರಂಭ ಮಾಡಿ ಜನವರಿಯಲ್ಲಿ ತೊಗರಿ ಖರೀದಿಯನ್ನು ಪ್ರತಿ ಕ್ವಿಂಟಲ್ಗೆ 12,400ರಂತೆ ದರ ನಿಗದಿಪಡಿಸಿ ಖರೀದಿ ಮಾಡಬೇಕು. ಅತಿವೃಷ್ಟಿಯಿಂದ ಬೆಳೆ ಹಾಳಾದ ರೈತರಿಗೆ ಮಧ್ಯಂತರ ವಿಮಾ ಇನ್ಸೂರೆನ್ಸ್ ಕೂಡಲೇ ಬಿಡುಗಡೆ ಮಾಡಬೇಕು.
ನಾವು ದೊಡ್ಡ ಹೆಣಗಿರ್ತೀವಿ, ತಂದರ ಕುಡ್ತೀವಿ, ಮುಂದ ಹಾಲು ಕೊಡಂತ ಹಾಕಲಿಕ್ಕೆ ಮಾನ್ಯರೇ, ಈ ವಿಚಾರ ಗೊತ್ತಿಲ್ಲ, ಅದು ಬಿಟ್ಟು ಮಾತಾಡಕತ್ತೀವಿ.
ರೈತರಿಗೆ ಸರಿಯಾದ ಸಮಯಕ್ಕೆ ಸಮಾನ ಸಂಪರ್ಕವನ್ನು 7 ಗಂಟೆಯ ಬದಲಿಗೆ 10 ಗಂಟೆಯವರೆಗೆ ನಿರಂತರವಾಗಿ ವಿದ್ಯುತ್ ಒದಗಿಸಲು ಸಂಬಂಧಪಟ್ಟ ಜೆಸ್ಕಾಂ ಇಲಾಖೆಗೆ ಆದೇಶ ಮಾಡಬೇಕು.
ಇದು ವಾದ ಮಾರಿ ನೋಡಿ ರೊಕ್ಕ ಹಾಕ್ತಿರ ತಾಲೂಕದಾಗ ಮಾರಿ ನೋಡಿ ರೊಕ್ಕ ಹಾಕ್ಬೇಕ್ರಿ.
ರೈತರಿಗೆ ನಮ್ಮ ಹೊಲ ನಮ್ಮ ದಾರಿ ಎಂಬ ಘೋಷವಾಕ್ಯದಂತೆ ಹೋಗಿ ಬರಲು ರಸ್ತೆ ಸಂಪರ್ಕ ಕಲ್ಪಿಸಬೇಕು.
ಹೊಲಸಿದ್ರೆ ಎದುರು ಹಾಕ್ಬೇಕು. ಹಾವು ನಮ್ಮ ಮನುಷ್ಯ ಹೇಳ್ಕೊಂಡು ಮತ್ತೆ ಜೋಡಿಸ್ಬೇಕು. ನಮ್ಮ ಪ್ರಜಾಪ್ರಭುತ್ವದಾಗ ಅಂತೀವಿ.
ಕಡಲೆ ಬೆಳೆಗೆ ಪ್ರತಿ ಕ್ವಿಂಟಲ್ಗೆ 9,500 ರೂಪಾಯಿ ನಿಗದಿಪಡಿಸಬೇಕು.
ಆದ್ರೆ ನಿಮ್ಗೆ ಗೊತ್ತಾದ್ರೆ ತಾಲೂಕಿನ ಇರ್ಬೇಕಂತೀವಿ. ಕೊಂಡಿ ಅಂತಾರ ಬಹಳ Chittapur ತಾಲೂಕಿನಾಗ.
ಬೆಳೆ ಸಮೀಕ್ಷೆಯನ್ನು GPS ಮುಖಾಂತರ ಜಮೀನಿನಲ್ಲಿ ಬಂದು ಸರಿಯಾಗಿ ಸಮೀಕ್ಷೆ ಮಾಡಬೇಕು.
ತಿಳ್ಕರಿ, ನಮಗ್ ಗೊತ್ತಾದ ಆದ್ರ ನಾವು ಹೆಂಗಾದ್ರು ನಮಗೂ ಮತ ಗೊತ್ತಾಗ್ತದ.
ತೊಗರಿ, ಉದ್ದು, ಹೆಸರು ಖರೀದಿ ಕೇಂದ್ರದಲ್ಲಿ ಹಮಾಲಿ ಹಣ ಸರ್ಕಾರ ಭರಿಸುತ್ತಿದ್ದರೂ ಸದರಿ ಹಮಾಲಿ ಹಣವನ್ನು ರೈತರಿಂದ ವಸೂಲಿ ಮಾಡುತ್ತಿದ್ದನ್ನು ರದ್ದುಪಡಿಸುವಂತೆ ಸೂಚಿಸಬೇಕು ಎಂಬ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಆದ್ರ ಕೊಂಡಿ ಬಿಡಲ್ಲ ನಮಗೆ ಗೊತ್ತದ ಅಂತೀವಿ. ನೋಡಿ, ನಮ್ಮ ಚಿತ್ತಾಪುರ ತಾಲೂಕು ಬಹಳ ಸತ್ತೋಯ್ತದ. ನೋಡ್ಬಿಡ್ರಿ, ನಮ್ಮ ಹೊಲ ಮನೆಯೆಲ್ಲ ಮಾರ್ಕೊಂಡು ದಿನ ಮಾಡ್ತೀವಿ. ನಮ್ಮಿಂದ ಬಹಳ ಮಂದಿ ಬದುಕಿ ಬಡವ್ರ ಶ್ರೀಮಂತರಾಗ್ಯಾರ.
ಪ್ರತಿಭಟನೆ ಉದ್ದೇಶಿಸಿ ಜಿಲ್ಲಾಧ್ಯಕ್ಷ ಮಲ್ಲಣ್ಣಗೌಡ ಪಾಟೀಲ್, ನಾಗರಾಜ ಹೂಗಾರ್ ಮೋಗಲ, ಮಹಾದೇವ ಅವರು ಮಾತನಾಡಿದರು.
ಆದ್ರ ನಮ್ಯಾಗ ರೈತರಿಗೆ 4 ಎತ್ತು ನಮಗ ರೊಕ್ಕದಾರ ರೊಕ್ಕ.
ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ತಾಲೂಕಿನ ಅನೇಕರು ರೈತರು ಪಾಲ್ಗೊಂಡಿದ್ದರು.
ತಿಳ್ಕರಿ ನೋಡ್ರಿ, ಇವತ್ತಿಗೆ ಯಾರು ಪರಿಹಾರ ಕೇಳಿಲ್ಲ ಅಂತ ಪರಿಹಾರ ನಮ್ಮ ತಾಲೂಕು ಯಾರು ಕೊಟ್ಟಿಲ್ಲ. ಅವಾಗ ಬಾಬುರಾವ್ ಚುಂಚಾಪುರ ಕಾರ್ಖಾನೆ ನಾವು
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಕರೆಕ್ಟ್ ಅದಕ್ಕೆ ಮೇಂಟೈನ್ ಮಾಡ್ಲಾರ ಬಟ್ಟಿ ಕರೆಕ್ಟ್ ಆಗಿ ಬೆಂಬಲ ಬೆಲೆ ಕರೆಕ್ಟ್ ಆಗಿ ಕೊಟ್ರ ಅವರು ನಾವು ಸಮಾಜ ಇರ್ತಿದ್ದೆವು. MS Swaminathan ಅವರದು, MS Swaminathan ಅವರು ಮಾಡಿರ್ತಕ್ಕಂಥ ಕರೆಕ್ಟ್ ನಿಯತಿತ್ತಂದ್ರೆ ಈ ಏನು ಬೆಂಬಲ ಬೆಲೆ ಘೋಷಣೆ ಮಾಡಲ್ಲ. 8,400 ರೂಪಾಯಿ ಅಬೆಂಬಲ ಬೆಲೆ, ಅವೈಜ್ಞಾನಿಕವಾದ ಬೆಂಬಲ ಬೆಲೆ ಅಂತ ಈಗ ಹೇಳಕ್ ತಯಾರು ಬರ್ತೀನಿ. ಅದೇ ಸ್ವಾಮಿನಾಥನ್ ಅವರು ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ 15,500 ರೂಪಾಯಿ ಕ್ವಿಂಟಲ್ ತೊಗರಿ ಬೆಂಬಲ ಇರ್ತಿತ್ತು.
ಸ್ವಾಮಿನಾಥನ್ ಅವ್ರದ್ದು ಕರೆಕ್ಟ್. ಸರ್ಕಾರ ಆ ಕಡೆ ಹೋಗ್ತದ, ಈ ಕಡೆ ಬರ್ತದ, ಆ ಕಡೆ ತೆಗಿತಾರೆ. ಅವರು ಹಂಗೆ ಇವರು ಹಂಗೆ ಮಧ್ಯವರ್ತಿಗಳು. ನಾವು ಕೂಸುನ ಕಾಲಾಗತ್ತೀವಿ, ಗಂಡ ಹೆಂಡತಿ ನಡ್ಬಾರ, ಗಂಡ ಹೆಂಡತಿ ನಡ್ಬರಕ ಕೂಸುನಾಗ ಆಗ್ಲಾಕತ್ತೀವಿ. ಏನ ಆತ್ಮೀಯ ರೈತರೇ, ನಾವು ಬೆಳೆದಿರ್ತಕ್ಕಂಥ ಮಾಲು ರೋಡಿಗೆ ಬೀಳ್ತದ, ಚಾಲ ಚಪ್ಪಲ ಮ್ಯಾಲ ಸೋಕೇಸ್ನಾಗ ಇರ್ತದ. ಎಲ್ಲಾ ರೈತರು ನಾವು ಕೆಲಸ ತೋಟದನ್ ಕೆಲಸ ಹೊಲ್ದನ್ ಕೆಲಸ ಎಲ್ಲ ಬಿಟ್ಟೆವಂದ್ರ ಈ ತೊಗರಿ ಒಂದಿನ ಸೋಕೇಸ್ನಾಗ ಇರ್ತದ್ರ ಮಾಲಕ್ರೆ. ಎಲ್ಲರಿಗೆ ಹೇಳಿ ಇಷ್ಟಪಡ್ತೀನಿ, ನಾವ್ ಎಲ್ಲರೇ ಕೆಲಸ ಬಿಟ್ಟೇವ್ ಅಂದ್ರ ರೈತರಿಗೆ ಹೇಳಕತ್ತೀನಿ, ಎಲ್ಲರೂ ವಿಜ್ಞಾನ ಇದು ಶಾಸಕರಿಗೆ, ಇನ್ನು ರಾಜಕಾರಣಿಗಳಿಗೆ, ಸರ್ಕಾರ ಅಧಿಕಾರಿಗಳಿಗೆ ಹೇಳಕತ್ತೀನಿ, ನಾವೆಲ್ಲರ ಕೆಲಸ ಬಿಟ್ಟೇವಂದ್ರ ಎಲ್ಲರೂ ಕಲ್ಲು ಮಣ್ಣು ತಿನ್ಬೇಕಾಗ್ತದ, ದಾಣಿ ದಮ್ತಿ ತನ ತಿನ್ಬೇಕ. ಅದಕ್ಕ ಈಗ ಬೀಳೋದಕ್ಕಿಂತ ಮೊದಲೇ ಎತ್ತಿಡ್ರಿ, ನಮಗ ಎತ್ತಿಡಿರಿ. ಮುಂದಿನ ಪೀಳಿಗೆ ಎಂದನು ಎಂದನು ಒಕ್ಕಲ್ತನ ಅಂದ್ರೆ ಬೇಡ ಮರ ಅನ್ನಂಗ ಆಗತ್ತದ್ರಿ. ಒಕ್ಕಲ್ತನ ಅಂದ್ರ ಎಂದು ಎಂದು ಬೇಡ. ನಾವ್ ಈಗೇನ್ ಮಾಡ್ಲತ್ತೀವಿ, ಸ್ವಲ್ಪ ಎತ್ತಿಡಿದ್ರಂದ್ರ ಮುಂದಿನ ಪೀಳಿಗೆ ಸ್ವಲ್ಪನ ಮಾಡ್ತಾರೆ, 10% 1% ಅನ್ನ ಮಾಡ್ತಾರೆ. ಏನಾರ ಆತ್ಮೀಯ ರೈತರೇ, ಯಾವುದೇ ಸಾಲ ಅಲ್ಲಿ ಸಮದ ಅಲ್ಲಿ ಎದೆಗುಡದೆ, ಯಾವುದೇ ಆತ್ಮಹತ್ಯೆ ಕೈ ಹಾಕ್ಲಾರ್ದೆ ಬೇರೆ ನಿಂತೀರಿ. ಭೂಮಿ ತಾಯಿ ಇವತ್ತು ನಮ್ ಕೈ ಕೊಟ್ಟಾಳಂದ್ರ ಮುಂದ್ ನಮ್ ಕೈ ಹಿಡೇ ಹಿಡಿತಾಳ, ಗ್ಯಾರಂಟಿ ಕೈ ಹಿಡಿತಾಳ. ಈ ಮಾತು ಗ್ಯಾರಂಟಿ 100ಕ್ಕೆ 100. ಇವತ್ತೇನು ತಪ್ಪದ ನಾಳೆ ಕೈ ಹಿಡಿತಾಳ. ಅದೇ ರೀತಿಯಾಗಿ ನಮ್ಮ ಕಾಗಿಣಾ ನದಿ ಅಲ್ಲಿನೂ ಹೇಳಿದಿ, ಇನ್ನೂ ಹೇಳ್ತೀನಿ. ಎಲ್ಲ ತಹಸೀಲ್ದಾರ್ ಸಾಹೇಬರಿಗೆ ಕಾಗಿಣಾ ನದಿ ಹೋಗೋದ್ ನಿಂದಿರ್ಸಿದೇವಂದ್ರ, ಹೋಗೋದು ಸ್ವಲ್ಪ ತಡೆಗೋಡೆ ಹಾಕಿ ಸ್ವಲ್ಪ ನಿಂದಿರಿಸಿ ರೈತರಿಗೆ ನಾವು ನೀರು ಕೊಟ್ಟೇವಂದ್ರ ಇವತ್ತೇನು ದಿಗುಣ ಅಂತೀವಲ್ಲ ಅದನ್ನ ನಾವೇ ಮಾಡ್ಲಕ್ ಸಾಧ್ಯ. ಕೇಂದ್ರ ಸರ್ಕಾರ ಮಾಡ್ತದ ಬಿಡ್ತಾ ಗೊತ್ತಿಲ್ಲ, ನಾವು ಇಲ್ಲಿಂದ ಮಾಡ್ಕೋತವ. ಮಹಾತ್ಮ ಗಾಂಧಿ ಅಂತಿರೋ, ಮಹಾತ್ಮ ಗಾಂಧಿ ಏನ್ ಹೇಳ್ತಾರೋ, ಹಳ್ಳಿ ಉದ್ಧಾರ ಆದ್ರ ನಮ್ಮ ದೇಶ ಉದ್ಧಾರ ಆತ. ಹಾಗೆ ನಾವು ರೈತರು ಇಲ್ಲೆಲ್ಲ ಉದ್ಧಾರ ಆದೇವಂದ್ರ ನೀರ್ ನಿಂದಿರ್ಸಿ ನಾವು ಬಾವಿಗೆ ಬೋರೆಲ್ಲಕ್ಕ ಇಷ್ಟಿಷ್ಟು ನೀರು ಹೆಚ್ಚಾಗ್ತದ. ನೀರಿನ ಕೊರತೆ ಈಗ ಮಳೆ ಆಗ್ಯದ, ಒಂದ್ ವರ್ಷ ಮಳೆ ಆಗಿಲ್ಲ ಅಂದ್ರೆ ನಮ್ಮ ಬೋರೆಲ್ದಾಗ ಬಾವಿಯಾಗ ನೀರ್ ಹೆಚ್ಚಾಗ್ತದ. ಅದಕ್ಕೋಸ್ಕರ ನಾವು ಕಬ್ಬು ಬೆಳಿಲಕ್ಕ ಅನುಕೂಲ ಆಗ್ತದ. ಆದಷ್ಟು ಯಾರನ್ನ ಇಲ್ಲಿ ಕಬ್ಬಿನ ಹಾಕ್ತೀರಂದ್ರ ಅವ್ರಿಗೆ ಬದಲು ಕೊಡ್ರಿ, ಸಿಮೆಂಟಿನವ್ರಿಗೆ ಕೊಡ್ತೀರಿ ಬಂದ ಕೇಸಿ. ನೀವು ಒಳ್ಳೊಳ್ಳೆ ಭೂಮಿ ಒಯ್ದು ಸಿಮೆಂಟ್ನವ್ರಿಗೆ ಕೊಡ್ತೀರಿ, ಕಬ್ಬಿನವ್ರಿಗೆ ಕೊಡಂದ್ರ ಕೊಡ್ಲಾಕ್ತಾರೆ. ಬಂದ್ರಂದ್ರ ಒಬ್ಬರು ತೆಂಗಳಿಗೇಟಿಗೆ ಅಲ್ಲಿ, ಇಲ್ಲಿ ರಾವ್ರ ಗೇಟಿಗೆ ಅಲ್ಲಿ, ಇಲ್ಲಿ ಎಲ್ಲಾರ ಒಂದು ಕಬ್ಬಿನ ಫ್ಯಾಕ್ಟ್ರಿ ಹಾಕ್ಲಕ್ ಅನುಮತಿ ಕೊಡ್ರಿ. ಇಲ್ಲಿ ರೈತರು ಕಬ್ಬು ಬೆಳಿತಾರೆ, ಆದಷ್ಟು ನೀರು ಕಾಗಿಣೆ ನಿಂದ್ರಿಸಿದಂದ್ರ ನಮ್ಮ ಕಬ್ಬು ಬೆಳಿಲಕ್ಕ ಅನುಕೂಲ ಆಗ್ತದ. ಅದು ಆಯ್ತು. ಈಗ ನಂದು ತರಕಾರಿ ಮಾರ್ಕೆಟ್ ರೋಡಿಗಿಟ್ಟು ಬಾಜಾರ್ ಮಾಡ್ತಾರೆ, ಅದು ತಿಂದು ನಾವು ಜಡ ಹಚ್ಕೊಳತ್ತೀವಿ. ರೋಡಿಗೆ ಕಾಲು ಧೂಳು ತುರಿದಾಗಿರ್ತಕ್ಕಂಥ ತರಕಾರಿ ತಿಂದು ನಾವು ತಿಂದು ರೋಗ ಹಚ್ಕೊಳತ್ತೀವಿ. ನಾವು ಬೆಳೆದಿರ್ತಕ್ಕಂಥ ಒಯ್ದು ಅಲ್ಲಿ ರೋಡಿಗಿಟ್ಟು ಮಾರ, ರೋಡಿನ ಹೊಸ್ತು ಮತ್ತೆ ಹೊಟ್ಟೆ ಹಾಕೊಂಡು ನಾವು ಜಡ ಬರ್ಲತ್ತದ. ಅದಕ್ಕಾಗಿ ಅದಕ್ಕೊಂದು ವ್ಯಾಪಾರದ ಒಂದು ಕೇಂದ್ರ ತಯಾರು ಮಾಡಿ ಅದು ಕಟ್ಟೆ ಮೇಲೆ ಇಟ್ಟು ಅದು ಸೋಕೇಶ್ ಇಟ್ಟಂಗ ಆಗ್ತದ, ಅದು ಬೆಲೆ ಇರ್ತದ, ಅದು ಹೊಟ್ಟಿಗೆ ತಿಂತೀವಿ ನಾವು, ಇದು ಹೊಟ್ಟಕಾಲ.